ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ತಂದೆಯ ಮರಣದಿಂದ ಕೋಪಗೊಂಡ ಅಶ್ವತ್ಥಾಮನು ನಾರಾಯಣಾಸ್ತ್ರವನ್ನು ಬಿಟ್ಟುದು. ಪಾಂಡವ ಸೈನ್ಯಗಳೆಲ್ಲ ಅಸ್ತ್ರ ಜ್ವಾಲೆಯಲ್ಲಿ ಸಿಕ್ಕಿ ಕಷ್ಟಕ್ಕೊಳಗಾದಾಗ ಕೃಷ್ಣನ ಮಾತಿನಿಂದ ಎಲ್ಲರೂ ತಮ್ಮ ತಮ್ಮ ವಾಹನಗಳಿಂದಿಳಿದು ಶಸ್ತ್ರ ತ್ಯಾಗ ಮಾಡಿ ಅಪಾಯದಿಂದ ತಪ್ಪಿಸಿಕೊಂಡುದು. ಭೀಮನೊಬ್ಬನು ಮಾತ್ರ ಯುದ್ಧ ಮಾಡುತ್ತಿರಲು ಆ ಅಸ್ತ್ರ ಜ್ವಾಲೆಯು ಅವನನ್ನು ಆವರಿಸಿಕೊಂಡುದು ಎಂಬ 200ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜ ಧರ್ಮರಾಜ ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು. ಆಗ ಅಶ್ವತ್ಥಾಮನು ಸರ್ವಸಂಹಾರಕ್ಕಾಗಿ ಕಾಲಚೋದಿತನಾಗಿ ಬಂದ ಯಮನಂತೆ ಸೈನ್ಯಗಳನ್ನೆಲ್ಲ ಕೊಲ್ಲುತ್ತಿದ್ದನು. ಅನೇಕ ಮೃತದೇಹಗಳು ರಾಶಿ ರಾಶಿಯಾಗಿ ಬಿದ್ದವು. ಧ್ವಜಗಳೆಂಬ ವೃಕ್ಷಗಳಿಂದಲೂ, ಶಸ್ತ್ರಗಳೆಂಬ ಶಿಖರಗಳಿಂದಲೂ, ಆನೆಗಳ ದೇಹವೆಂಬ ಬಂಡೆಗಳಿಂದಲೂ, ಕುದುರೆಗಳೆಂಬ ಕಿಂಪುರುಷರಿಂದಲೂ, ಬಿಲ್ಲೆಂಬ ಬಳ್ಳಿಗಳಿಂದಲೂ, ಮಾಂಸಾಹಾರಿ ಪ್ರಾಣಿಗಳೆಂಬ ಪಕ್ಷಿಗಳಿಂದಲೂ ಕೂಡಿ ಭೂತ ಯಕ್ಷ ಗಣಗಳಿಗೆ ವಾಸಸ್ಥಾನವಾದ ಪರ್ವತಗಳಂತೆ ಆ ದೇಹರಾಶಿಗಳು ಕಾಣಿಸುತ್ತಿದ್ದವು. ಆಮೇಲೆ ತಿರುಗಿ ಅಶ್ವತ್ಥಾಮನು ನಿನ್ನ ಮಗನ ಮುಂದೆ ಎಲ್ಲರೂ ಕೇಳುವ ಹಾಗೆ ಆರ್ಭಟಿಸಿ ಹೀಗೆಂದನು: ಎಲೈ ಕೇಳಿರಿ, ಎಲ್ಲರೂ ಕೇಳಿರಿ. ಮೇಲೆ ಮಾತ್ರ ಧರ್ಮವೆಂಬ ಕಂಚುಕವನ್ನು ಹೊದೆದ ಯುಧಿಷ್ಠಿರನು ಮೋಸದಿಂದ ತನ್ನ ಆಚಾರ್ಯನ ಕೈಯಲ್ಲಿದ್ದ ಶಸ್ತ್ರವನ್ನು ಕೆಳಕ್ಕಿಡಿಸಿದನು. ಆದುದರಿಂದ ಅವನ ಕಣ್ಣೆದಿರಾಗಿಯೇ ಅವನ ಸೈನ್ಯವನ್ನೆಲ್ಲ ಕೊಂದು ನೀಚನಾದ ಆ ಪಾಂಚಾಲನನ್ನು ಯಮಪುರಿಗೆ ಕಳುಹಿಸುವೆನು. ನನಗೆ ಹೆದರಿ ಓಡದೆ ಎದುರಿಸಿ ನಿಂತವರನ್ನೆಲ್ಲ ಈಗ ನಾನು ಕೊಲ್ಲುವುದೇ ನಿಶ್ಚಯವು. ದುರ್ಯೋಧನ, ಇದು ನನ್ನ ಸತ್ಯ ಪ್ರತಿಜ್ಞೆ. ನಮ್ಮ ಸೈನ್ಯವನ್ನು ಹಿಂತಿರುಗಿಸು ಎಂದನು. ಒಡನೆಯೇ ನಿನ್ನ ಮಗನು ಸೈನ್ಯವನ್ನು ಹಿಂತಿರುಗಿಸಿಕೊಂಡು ಬಂದನು. ಎಲ್ಲರೂ ದೊಡ್ಡ ಸಿಂಹನಾದದೊಡನೆ ಯುದ್ಧ ಸನ್ನದ್ಧರಾಗಿ ಬಂದರು. ತುಂಬಿದ ಸಮುದ್ರವು ಸಮುದ್ರದೊಡನೆ ಸ್ಪರ್ಧಿಸುವಂತೆ ಉಭಯ ಸೈನ್ಯಗಳಿಗೂ ತೀವ್ರ ಯುದ್ಧವಾಯಿತು. ಇತ್ತಲಾಗಿ ಕೌರವರು ದ್ರೋಣಪುತ್ರನಿಂದ ಪ್ರೋತ್ಸಾಹಿತರಾಗಿ ಯುದ್ಧಕ್ಕೆ ನಿಂತರು. ಅತ್ತಲಾಗಿ ಪಾಂಡವ ಪಾಂಚಾಲರೆಲ್ಲ ದ್ರೋಣವಧದಿಂದ ಉಂಟಾದ ಜಯೋತ್ಸಾಹದಿಂದ ತಮ್ಮ ಜಯದಲ್ಲಿ ನಂಬಿಕೆಯಿಟ್ಟು ಸಂತೋಷದಿಂದ ಎದಿರಾದರು. ಬೆಟ್ಟದೊಡನೆ ಬೆಟ್ಟವು, ಸಮುದ್ರದೊಡನೆ ಸಮುದ್ರವು ಹೋರಾಡುವಂತೆ ಸೈನ್ಯಗಳೆರಡು ಒಂದನ್ನೊಂದು ವೇಗದಿಂದ ಎದುರಿಸಿ ಬಂದಾಗ ಭೂಮಿಯೇ ನಡುಗಿತು, ದಿಕ್ಕುಗಳು ಮೊಳಗಿದವು, ಜಲಚರ ಪ್ರಾಣಿಗಳು ಬೆಜ್ಜರ ಬಿದ್ದವು. ಶಂಖ, ಭೇರಿ ಮೊದಲಾದ ವಾದ್ಯಧ್ವನಿಗಳು ಸಾವಿರಾರು ಕಡೆಗಳಿಂದ ಸಮುದ್ರ ಮಥನ ಘೋಷದಂತೆ ಅತ್ಯಂತ ಪ್ರಬಲವಾಯಿತು. ಹೀಗೆ ಭಯಂಕರ ಧ್ವನಿಯೊಡನೆ ಉಭಯ ಪಕ್ಷದ ರಥಗಳು ಒಂದನ್ನೊಂದು ಎದುರಿಸುತ್ತಿರುವಾಗ ದ್ರೋಣಪುತ್ರನು ಪಾಂಚಾಲ ಸೇನೆಗೆ ಗುರಿಯಿಟ್ಟು ನಾರಾಯಣಾಸ್ತ್ರವನ್ನು ಮಂತ್ರಿಸಿ ಪ್ರಯೋಗಿಸಿದನು. ಆ ಅಸ್ತ್ರವನ್ನು ಪ್ರಯೋಗಿಸಿದೊಡನೆ ಜ್ವಾಲೆಗಳೊಡಗೂಡಿದ ಬಾಣಗಳು ಸಾವಿರಾರು ಸಂಖ್ಯೆಯಿಂದ ಆಕಾಶದಲ್ಲಿ ಹರಡಿ ಉರಿಯುವ ಬಾಯುಳ್ಳ ಸರ್ಪಗಳಂತೆ ಪಾಂಡವರ ಮೇಲೆ ಬೀಳುತ್ತಿದ್ದವು.
ಒಂದು ಮುಹೂರ್ತ ಕಾಲದಲ್ಲಿಯೇ ಸೂರ್ಯ ಕಿರಣಗಳಂತೆ ಆ ಬಾಣಗಳು ಭೂಮ್ಯಾಕಾಶ ದಿಕ್ಕುಗಳನ್ನೆಲ್ಲ ಆವರಿಸಿಕೊಂಡವು. ಆಕಾಶದಲ್ಲಿ ಸುತ್ತುತ್ತಿರುವ ಜ್ಯೋತಿರ್ಗಣಗಳಂತೆ ಉಕ್ಕಿನ ಗೋಳಗಳು ಪರಂಪರೆಯಾಗಿ ಹೊರಡುತ್ತಿದ್ದವು. 4 ಚಕ್ರಗಳಿಂದಲೂ 2 ಚಕ್ರಗಳಿಂದಲೂ ಕೂಡಿದ ಶತಗ್ನಿಗಳು, ಗದೆಗಳು ಎಡಬಿಡದೆ ಹೊರಡುತ್ತಿದ್ದವು. ಸುತ್ತಲೂ ಕತ್ತಿಯ ಅಲಗುಗಳುಳ್ಳ ಚಕ್ರಗಳು ಸೂರ್ಯಮಂಡಲಗಳಂತೆ ಮೇಲೆ ಮೇಲೆ ಬೀಳುತ್ತಿದ್ದವು. ಹೀಗೆ ಅಂತರಿಕ್ಷವೆಲ್ಲ ವಿವಿಧಾಕಾರದ ಶಸ್ತ್ರಗಳಿಂದಲೂ ಅವುಗಳ ಜ್ವಾಲೆಗಳಿಂದಲೂ ವ್ಯಾಪ್ತವಾದುದನ್ನು ನೋಡಿ ಪಾಂಡವ ಪಾಂಚಾಲ ಸೃಂಜಯ ಸೈನ್ಯಗಳೆಲ್ಲ ಭಯಪಟ್ಟು ತತ್ತಳಿಸುತ್ತಿದ್ದವು. ಪಾಂಡವರ ಕಡೆಯಲ್ಲಿ ಮಹಾರಥರು ಎಷ್ಟೆಷ್ಟು ಪ್ರಯತ್ನದಿಂದ ಯುದ್ಧವನ್ನು ಮಾಡಿದರೆ ಅಷ್ಟಷ್ಟು ಪ್ರಬಲವಾಗಿ ಅಸ್ತ್ರ ಪರಂಪರೆಗಳು ಅವರ ಮೇಲೆ ಬೀಳುತ್ತಿದ್ದವು. ಪಾಂಡವ ಯೋಧರೆಲ್ಲ ದೊಡ್ಡ ಕಾಡುಗಿಚ್ಚಿನ ನಡುವೆ ಸಿಕ್ಕಿಬಿದ್ದಂತೆ ಅಸ್ತ್ರ ಜ್ವಾಲೆಗಳಲ್ಲಿ ಸಿಕ್ಕಿಬಿದ್ದರು. ಬೇಸಗೆಯಲ್ಲಿ ಒಣಗಿದ ಪೊದೆಯನ್ನು ಆವರಿಸಿಕೊಂಡ ಬೆಂಕಿಯಂತೆ ಆ ಅಸ್ತ್ರ ಜ್ವಾಲೆಯು ಪಾಂಡವ ಸೈನ್ಯಗಳನ್ನೆಲ್ಲ ದಹಿಸಲಾರಂಭಿಸಿತು. ಆ ಅಸ್ತ್ರ ಜ್ವಾಲೆಗಳಿಂದ ಸೈನ್ಯವು ಬಹಳವಾಗಿ ಕ್ಷಯಿಸುತ್ತಿರುವುದನ್ನು ನೋಡಿ ಯುಧಿಷ್ಠಿರನ ಎದೆಯು ನಡುಗಿತು. ದಿಕ್ಕು ತೋರದೆ ಓಡುತ್ತಿರುವ ತನ್ನ ಸೈನ್ಯವನ್ನು ನೋಡಿಯೂ ಅರ್ಜುನನು ತಟಸ್ಥನಾಗಿರುವುದನ್ನು ನೋಡಿ ಯುಧಿಷ್ಠಿರನು, ಧೃಷ್ಟದ್ಯುಮ್ನ, ಇನ್ನು ಯುದ್ಧವು ಸಾಕು, ನಿನ್ನ ಪಾಂಚಾಲ ಸೈನ್ಯವನ್ನೆಲ್ಲ ಕರೆದುಕೊಂಡು ನೀನು ಬೇಗನೆ ಪಲಾಯನ ಮಾಡು. ಸಾತ್ಯಕಿ, ನಿನ್ನ ಕಡೆಯ ವೃಷ್ಣಿ ಅಂಧಕರೊಡನೆ ನೀನು ಓಡಿ ಹೋಗು. ಶ್ರೀಕೃಷ್ಣನು ಕಾಲೋಚಿತವಾಗಿ ತನಗೆ ತೋರಿದ ಉಪಾಯದಿಂದ ತಪ್ಪಿಸಿಕೊಳ್ಳಲಿ. ಅವನು ಲೋಕಕ್ಕೆಲ್ಲ ಶ್ರೇಯಸ್ಸನ್ನು ಉಪದೇಶಿಸತಕ್ಕವನು. ಇನ್ನು ತನ್ನ ರಕ್ಷಣೆಯನ್ನು ನೋಡಿಕೊಳ್ಳುವುದೇನು ಅವನಿಗೆ ಅಸಾಧ್ಯವಲ್ಲ. ಇನ್ನು ನೀವು ಯಾರೂ ಯುದ್ಧಕ್ಕೆ ತಲೆ ಎಕ್ಕಲೇಬಾರದು. ಎಲ್ಲ ಸೈನ್ಯಗಳಿಗೂ ನಾನು ಎಚ್ಚರಿಸಿ ಹೇಳುತ್ತಿರುವೆನು. ಹೇಗಾದರೂ ನೀವು ಇಲ್ಲಿಂದ ತಲೆ ತಪ್ಪಿಸಿಕೊಂಡು ಹೋಗಿ ಬದುಕಿಕೊಳ್ಳಿರಿ. ನಾನು ನನ್ನ ಸಹೋದರರೊಡನೆ ಅಗ್ನಿಪ್ರವೇಶವನ್ನು ಮಾಡುವೆನು. ಅಯ್ಯೋ, ಎಂತಹವರಿಗೂ ದಾಟಲಸಾಧ್ಯನಾದ ಭೀಷ್ಮ ದ್ರೋಣರೆಂಬ ಮಹಾಸಮುದ್ರಗಳೆರಡನ್ನು ದಾಟಿ ಬಂದ ನಮಗೆ ಈಗ ಈ ಅಶ್ವತ್ಥಾಮನೆಂಬ ಗೋಷ್ಪದದಲ್ಲಿ, ಅಂದರೆ ಹಸುವಿನ ಹೆಜ್ಜೆಯಿಂದಾದ ಹಳ್ಳದ ನೀರಿನಲ್ಲಿ ಮುಳುಗಿ ಹೋಗುವ ಕಾಲವು ಬಂದಿತು. ನನ್ನ ವಿಷಯದಲ್ಲಿ ಅರ್ಜುನನಿಗಿದ್ದ ಕೋರಿಕೆಯು ಈಗ ನೆರವೇರಲಿ. ಅಂದರೆ ಅರ್ಜುನನ ಅಭಿಪ್ರಾಯದಂತೆ ಅತ್ಯಂತ ಮಂಗಳಚರಿತ್ರನಾದ ಆಚಾರ್ಯನನ್ನು ನಾನು ಕೊಲ್ಲಿಸಿದವನು. ಯುದ್ಧ ಕ್ರಮವನ್ನೇ ಅರಿಯದ ಬಾಲಕನಾದ ಅಭಿಮನ್ಯುವನ್ನು ಯಾವನು ರಕ್ಷಿಸದೆ ಕ್ರೂರನಾದ ಅನೇಕ ಪ್ರಬಲ ವೀರರ ಕೈಯಿಂದ ಕೊಲ್ಲಿಸಿದನು. ಹಿಂದೆ ಸಭೆಗೆ ಸೆಳೆಯಲ್ಪಟ್ಟ ದ್ರೌಪದಿಯು ತನ್ನ ದಾಸೀಭಾವವನ್ನು ನಿಷೇಧಿಸುತ್ತಾ ಧರ್ಮಯುಕ್ತವಾದ ಪ್ರಶ್ನೆಯನ್ನು ಕೇಳಿದಾಗ ತನ್ನ ಪುತ್ರನೊಡನೆ ಸೇರಿ ಯಾವನು ಅವಳನ್ನು ಉಪೇಕ್ಷಿಸಿದನು ಅಂತಹ ಸಚ್ಚರಿತ್ರನನ್ನು ನಾನು ಕೊಲ್ಲಿಸಿದವನು. ಇದರ ಮೇಲೆ ಈಗ ಅರ್ಜುನನನ್ನು ಕೊಲ್ಲಿಸಬೇಕೆಂಬ ಯತ್ನದಿಂದ ಯಾವನು ಸೈಂಧವನ ರಕ್ಷಣೆಗಾಗಿ ಬಹಳ ಪ್ರಯತ್ನಪಟ್ಟು ವ್ಯೂಹದ್ವಾರದಲ್ಲಿ ನಮ್ಮನ್ನು ನಮ್ಮ ದೊಡ್ಡ ಸೈನ್ಯವನ್ನು ತಡೆದು ಆ ಅಭಿಮನ್ಯುವಿಗೆ ಬೆಂಬಲವಿಲ್ಲದಂತೆ ಮಾಡಿದನು, ಆ ಆಚಾರ್ಯನನ್ನು ನಾನು ಕೊಲ್ಲಿಸಿದನು. ಕೌರವ ಸೈನ್ಯವೆಲ್ಲ ವಿಪತ್ತಿಗೀಡಾದಾಗ ಅರ್ಜುನನ ವಧೆಗಾಗಿ ದುರ್ಯೋಧನನಿಗೆ ಮಂತ್ರ ಕವಚವನ್ನು ಕೊಟ್ಟು ತನ್ನಮ್ಮ ವೈರಿಯಾದ ಸೈಂಧವನನ್ನು ರಕ್ಷಿಸುವುದಕ್ಕಾಗಿ ಯಾವನು ಯತ್ನಿಸಿದನೋ ಅಂತಹ ಮಂಗಳಚರಿತ್ರನನ್ನು ನಾನು ಕೊಲ್ಲಿಸಿದನು. ಯಾವನು ಬ್ರಹ್ಮಾಸ್ತ್ರವನ್ನು ಬಲ್ಲವನಾಗಿ ಅದರಿಂದ ನಮ್ಮ ಜಯಕ್ಕಾಗಿ ಪಾಡು ಪಡುತ್ತಿದ್ದ ಸತ್ಯಜಿತ್ತು ಮೊದಲಾದ ಪಾಂಚಾಲರನ್ನೆಲ್ಲ ಸಮೂಲವಾಗಿ ಕೊಂದನು. ಯಾವನು ನನ್ನನ್ನು ಸೆರೆಹಿಡಿದು ದುರ್ಯೋಧನನಿಗೆ ಒಪ್ಪಿಸುವುದಕ್ಕಾಗಿ ಬಹು ಪ್ರಯತ್ನವನ್ನು ಮಾಡಿದನು, ಅಂತಹ ಸಚ್ಚರಿತ್ರನಾದ ಗುರುವನ್ನು ನಾನು ಕೊಲ್ಲಿಸಿದೆನು. ಇವೆಲ್ಲ ನಿಮಗೂ ಚೆನ್ನಾಗಿ ತಿಳಿದುದೆ. ವಿದುರನೇ ಮೊದಲಾದ ನಮ್ಮವರೆಲ್ಲರೂ ಎಷ್ಟೋ ವಿಧದಿಂದ ಬುದ್ಧಿವಾದ ಹೇಳಿ ತಡೆದರು. ನಮ್ಮನ್ನು ಕಾಡಿಗೆ ಕಳುಹಿಸುವುದಕ್ಕೆ ಆ ಆಚಾರ್ಯನು ಸಮ್ಮತಿಸುತ್ತಿದ್ದನೇ ಹೊರತು ಅದನ್ನು ನಿಷೇಧಿಸಲಿಲ್ಲ. ನಾವು ಶಪಥ ಮಾಡಿಕೊಟ್ಟಂತೆ ವನವಾಸದಿಂದ ಹಿಂತಿರುಗಿ ಬಂದ ಮೇಲೆ ಆ ಆಚಾರ್ಯನು ನಮ್ಮಲ್ಲಿ ಎಷ್ಟು ಸ್ನೇಹವನ್ನು ತೋರಿಸುತ್ತಿರುವನೋ ಅದು ನಮಗೆ ಪ್ರತ್ಯಕ್ಷವಾಗಿ ತಿಳಿದುದೆ. ಎಲೈ ಮಹಾರಥರೇ, ನಮ್ಮಲ್ಲಿ ಯಾವನು ಇಷ್ಟೊಂದು ಸೌಹಾರ್ದವನ್ನು ತೋರಿಸುತ್ತಿದ್ದನೋ ಅಂತಹ ಆಚಾರ್ಯನು ನನ್ನಿಂದ ಹತನಾದನಲ್ಲವೇ? ಅದಕ್ಕಾಗಿಯೇ ಈಗ ನಾನು ನನ್ನ ಸಮಸ್ತ ಬಂಧುಗಳೊಡನೆ ಮರಣವನ್ನು ಹೊಂದುವುದೇ ಮೇಲೆಂದು ನನಗೆ ತೋರುವುದು ಎಂದನು. ಹೀಗೆ ಧರ್ಮರಾಜನು ಮನಸ್ಸಂತಾಪದಿಂದ ಕೂಗಿಡುತ್ತಿರುವಾಗಲೇ ಕೃಷ್ಣನು ಬೇಗನೆ ಮುಂದೆ ಬಂದು ತನ್ನ ತೋಳುಗಳನ್ನೆತ್ತಿ ಸೈನ್ಯಕ್ಕೆಲ್ಲ ಯುದ್ಧವನ್ನು ನಿಲ್ಲಿಸುವಂತೆ ಸಂಜ್ಞೆ ಮಾಡುತ್ತಾ ಹೀಗೆಂದನು. ಎಲೈ, ಆಯುಧಗಳನ್ನು ಬೇಗನೆ ಕೆಳಗಿಟ್ಟು ಬಿಡಿರಿ, ನಿಮ್ಮ ನಿಮ್ಮ ವಾಹನಗಳಿಂದ ಕೆಳಗಿಳಿಯಿರಿ. ಈಗ ಈ ಅಸ್ತ್ರವನ್ನು ಶಾಂತಿಗೊಳಿಸುವುದಕ್ಕೆ ಇದೊಂದೇ ಉಪಾಯವು. ಆನೆ ಕುದುರೆಗಳನ್ನು ರಥಗಳನ್ನು ಏರಿದವರು ಬೇಗನೆ ಕೆಳಕ್ಕಿಳಿದು ಬಿಡಿರಿ. ನೆಲದ ಮೇಲೆ ನಿಂತವರನ್ನು ನಿರಾಯುಧರನ್ನು ಈ ಅಸ್ತ್ರವು ಕೊಲ್ಲುವುದಿಲ್ಲ. ನಮ್ಮ ಯೋಧರು ಯುದ್ಧವನ್ನು ಹೆಚ್ಚಿಸಿದ ಹಾಗೆಲ್ಲ ಅಷ್ಟಷ್ಟು ಕ್ರೂರವಾಗಿ ಆ ಶಸ್ತ್ರ ಜ್ವಾಲೆಗಳು ಅವರನ್ನು ಕೊಲ್ಲುವವು. ಶಸ್ತ್ರ ತ್ಯಾಗ ಮಾಡಿದವರನ್ನು, ವಾಹನದಿಂದ ಇಳಿದವರನ್ನು, ಕೈಜೋಡಿಸಿದವರನ್ನು, ಮರೆಹೊಕ್ಕವರನ್ನು ಆ ಅಸ್ತ್ರವು ಕೊಲ್ಲಲಾರದು. ಮನಸ್ಸಿನಿಂದಲಾದರೂ ತನ್ನನ್ನು ಪ್ರತಿಭಟಿಸಲು ಉದ್ದೇಶಿಸಿದವರನ್ನು ಆ ಅಸ್ತ್ರವು ಕೊಂದು ಬಿಡುವುದು. ಪಾತಾಳಕ್ಕೆ ಹೋದರೂ ಅವರನ್ನು ಬಿಡುವ ಹಾಗಿಲ್ಲ ಎಂದನು. ಕೃಷ್ಣನ ಈ ಮಾತನ್ನು ಕೇಳಿದೊಡನೆ ಪಾಂಡವ ಸೈನಿಕರೆಲ್ಲ ಅಸ್ತ್ರವನ್ನು ಕೆಳಗಿಡುವ ಪ್ರಯತ್ನದಲ್ಲಿರುವುದನ್ನು ನೋಡಿ ಭೀಮನು ಕೋಪದಿಂದ, ಎಲೈ, ನಮ್ಮಲ್ಲಿ ಯಾರೊಬ್ಬರೂ ಈಗ ಅಸ್ತ್ರವನ್ನು ಕೆಳಗಿಡಲೇಬಾರದು. ಇದಕ್ಕಾಗಿ ಯಾರೂ ಹೆದರಬೇಕಾದುದಿಲ್ಲ. ಆ ಅಶ್ವತ್ಥಾಮನ ಅಸ್ತ್ರವನ್ನು ನಾನು ನನ್ನ ಬಾಣಗಳಿಂದ ತಡೆಯುವೆನು. ಈ ಮಹಾಗದೆಯಿಂದ ಅದನ್ನು ಭೇದಿಸುವೆನು. ಜ್ಯೋತಿಗಳಲ್ಲಿ ಸೂರ್ಯನಿಗೆ ಎಣೆಯಾದುದಿಲ್ಲ. ಅದರಂತೆ ಪರಾಕ್ರಮದಲ್ಲಿ ನನಗೆ ಸಮಾನನಾದವನು ಬೇರೊಬ್ಬನಿಲ್ಲ. ಐರಾವತದ ಸೊಂಡಿಲಿಗೆ ಸಮಾನವಾದ ಈ ನನ್ನ ತೋಳುಗಳನ್ನು ನೋಡಿರಿ. ಇವು ಹಿಮಾಲಯವನ್ನಾದರೂ ಮುರಿದು ಕೆಡಹಬಲ್ಲವು. ಮನುಷ್ಯರಲ್ಲಿ 10,000 ಆನೆಗಳ ಬಲವುಳ್ಳವನು ನಾನೊಬ್ಬನೇ. ದೇವತೆಗಳಲ್ಲಿ ಇಂದ್ರನಂತೆ ಮನುಷ್ಯರಲ್ಲಿ ನಾನು ಅಸಮಾನನು. ಈಗ ನನ್ನ ಬಾಹುವೀರ್ಯವನ್ನು ನೀವೆಲ್ಲರೂ ನೋಡುವಿರಿ. ಆ ನಾರಾಯಣಾಸ್ತ್ರವನ್ನು ಎದುರಿಸಬಲ್ಲವರು ಲೋಕದಲ್ಲಿ ಯಾರೂ ಇಲ್ಲವೆಂದು ತಿಳಿದಿರುವಿರಷ್ಟೇ. ನಾನು ಅದನ್ನು ತಡೆಯುವುದನ್ನಾದರೂ ನೋಡಿರಿ. ಅರ್ಜುನ, ಓ ಬೀಭತ್ಸು, ನೀನು ಇದುವರೆಗೆ ಯಾವ ಯುದ್ಧದಲ್ಲಿಯೂ ನಿನ್ನ ಗಾಂಡೀವವನ್ನು ಕೆಳಗಿಟ್ಟವನಲ್ಲ. ಈಗ ನೀನು ಅದನ್ನು ಕೆಳಗಿಟ್ಟರೆ ಚಂದ್ರನಿಗೆ ಕಳಂಕದಂತೆ ನಿನಗೆ ಅದೊಂದು ಕಳಂಕವನ್ನು ತರುವುದು ಎಂದನು. ಆಗ ಅರ್ಜುನನು, ಅಣ್ಣ, ನೀನು ಹೇಳುವುದು ಸರಿಯಲ್ಲ. ಗೋವುಗಳು, ಬ್ರಾಹ್ಮಣರು ಮತ್ತು ಈ ನಾರಾಯಣಾಸ್ತ್ರ ಇವುಗಳ ಮುಂದೆ ನಾನು ಗಾಂಡೀವವನ್ನು ಕೆಳಗಿಡಬೇಕಾದುದೇ ಉಚಿತವು. ಇದು ನನ್ನ ಮೇಲಾದ ವ್ರತವು ಎಂದನು. ಈ ಮಾತನ್ನು ಲಕ್ಷ್ಯ ಮಾಡದಂತೆ ಭೀಮನು ಭೂಮಿಯು ಕಂಪಿಸುವಂತೆಯೂ ನಿನ್ನ ಸೈನ್ಯಗಳನ್ನೆಲ್ಲ ನಡುಗಿಸುವಂತೆಯೂ ಶಂಖಶಬ್ದವನ್ನು ಮಾಡಿ ಭುಜಗಳನ್ನು ತಟ್ಟುತ್ತಾ ರಥವನ್ನು ಮುಂದುವರಿಸಿದನು. ಈ ಶಂಖಧ್ವನಿಯನ್ನು ಕೇಳಿ ನಮ್ಮವರೆಲ್ಲರೂ ಭೀಮನನ್ನು ಸುತ್ತಲೂ ಬಾಣಗಳಿಂದ ನಿವಾರಿಸುತ್ತಿದ್ದರು. ಭೀಮನು ತನ್ನ ಹಸ್ತಲಾಘವದಿಂದ ಬಾಣಗಳನ್ನೆಲ್ಲ ಭಂಗಿಸಿದನು. ಭೀಮನ ಈ ಪ್ರಯತ್ನವನ್ನು ನೋಡಿ ಅಶ್ವತ್ಥಾಮನು ನಗುಮುಖದಿಂದ ಅವನನ್ನು ಮೂದಲಿಸುತ್ತಾ ಮಂತ್ರಿತಗಳಾದ ತನ್ನ ಬಾಣಗಳನ್ನು ಪ್ರಯೋಗಿಸತೊಡಗಿದನು. ಉರಿಯನ್ನು ಕಕ್ಕುವ ಸರ್ಪಗಳಂತೆ ಆ ಬಾಣಗಳು ಜ್ವಾಲೆಗಳನ್ನು ಕೆದರುತ್ತಾ ಬಂದು ಭೀಮನನ್ನು ಆವರಿಸಿಕೊಂಡವು. ಭೀಮನ ಸುತ್ತಲೂ ಅಗ್ನಿ ಜ್ವಾಲೆಗಳು ಆವರಿಸಿಕೊಂಡವು. ಆಗ ಭೀಮನ ಆಕಾರವು ಸಂಧ್ಯಾ ಕಾಲದಲ್ಲಿ ಮಿಂಚು ಹುಳುಗಳಿಂದ ಆವರಿಸಲ್ಪಟ್ಟ ಪರ್ವತದಂತೆ ಕಾಣಿಸಿತು. ಸುವರ್ಣ ಕಲಶಗಳಂತೆ ಅವನ ಸುತ್ತಲೂ ಕಿಡಿಗಳು ಹಾರುತ್ತಿದ್ದವು. ಭೀಮನ ಈ ಸ್ಥಿತಿಯನ್ನು ನೋಡಿ ಪಾಂಡವ ಸೈನ್ಯವೆಲ್ಲ ಮಹತ್ತಾದ ಭಯದಿಂದ ತತ್ತರಿಸುತ್ತಿದ್ದಿತು. ಆಗ ಎಲ್ಲರೂ ತಮ್ಮ ತಮ್ಮ ಶಸ್ತ್ರಗಳನ್ನು ಕೆಳಗಿಟ್ಟು ತಾವು ತಾವು ಕುಳಿತಿದ್ದ ರಥಗಳಿಂದಲೂ ಆನೆ ಕುದುರೆಗಳಿಂದಲೂ ಕೆಳಕ್ಕಿಳಿದು ಬಿಟ್ಟರು. ಆ ಅಸ್ತ್ರ ಜ್ವಾಲೆಯು ಭೀಮನೊಬ್ಬನನ್ನು ಮಾತ್ರ ಆವರಿಸಿ ಅವನ ತಲೆಯ ಮೇಲೆ ಧಗ ಧಗಾಯವಾಗಿ ಉರಿಯತೊಡಗಿತು. ಸಮಸ್ತ ಭೂತಗಳು ಭಯದಿಂದ ಹಾಹಾಕಾರ ಮಾಡಿದವು. ಉರಿಯ ನಡುವೆ ಸಿಕ್ಕಿಬಿದ್ದ ಭೀಮನ ಸ್ಥಿತಿಯನ್ನು ನೋಡಿ ಪಾಂಡವರು ಹಾ ಹಾ ಎಂದು ಕೂಗುತ್ತಿದ್ದರು. ಇದು 200ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.